ಬ್ರಿಟಿಷರು ಫಸ್ಟ್ ಇದು ಬ್ರಿಟಿಷರು ಅವರು ಈ ವಕ್ಫ್ ತಂಟೆಗೇನು ಹೋಗಿರ್ಲಿಲ್ಲ. ಅವ್ರಿಗೆ ಗೊತ್ತಲ್ಲ ಬ್ರಿಟಿಷರು ಹೊಡೆದಾಳುವ ನೀತಿ, ಅವ್ರಿಗೆ ದುಡ್ಡು ಜಾಸ್ತಿ ಆಯ್ತು. ಈ ವಕ್ಫ್ ಇದರಲ್ಲಿ ದುಡ್ಡು ಜಾಸ್ತಿ ಆಗೋಯ್ತು. ಆ ಕಣ್ಣು ಬಂತು ಅವಾಗ ಬ್ರಿಟಿಷರಿಗೆ, ಇದ್ರ ಮೇಲೆ ಒಂದು ಕಣ್ಣು ಬಂತು, ಏ ಇಷ್ಟೊಂದು ದುಡ್ಡು ಬರ್ತಾ ಇದೆಯಲ್ಲ, ಇದನ್ನೇನ ರೆಗ್ಯುಲೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಗ್ಯುಲೇಟ್ ಮಾಡೋಕ್ಕೋಸ್ಕರ ಮೊದಲ ಬಾರಿಗೆ ಬೆಂಗಾಲ್ ರೆಗ್ಯುಲೇಷನ್ ಕೋಡ್ ಬಂತು. ಫಸ್ಟ್ ಬೆಂಗಾಲ್ ರೆಗ್ಯುಲೇಷನ್ ಕೋಡ್ ಅನ್ನ ಜಾರಿಗೆ ತಂದ್ರು ಬ್ರಿಟಿಷರು. ಸಾವಿರದ ಎಂಟುನೂರ ಹತ್ತರಲ್ಲಿ ಮಸರ Madras Presidency Madras regulation code ಅದನ್ನು ತಂದ್ರು. ಏನಕ್ಕೆ? ಹಣ ನಿರ್ವಹಣೆ ಮಾಡೋಕ್ಕೋಸ್ಕರ. ಅಷ್ಟೊತ್ತಿಗಾಗಲೇ ಕಂಪ್ಲೇಂಟ್ಗಳು ಶುರುವಾಯಿತು, ಈ ವಕ್ಫ್ ಆಸ್ತಿಯನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಹೊಡಿತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಈ ಮದ್ರಾಸ್ ರೆಗ್ಯುಲೇಷನ್ ಕೋಡ್ ಅನ್ನ ಬ್ರಿಟಿಷರು ತಂದ್ರು. ಪ್ರಾಪರ್ ಅಕೌಂಟ್ ಮಾಡಬೇಕು, ಸರಿಯಾದ ದಾಖಲೆಗಳಿರ್ಬೇಕು ಅನ್ನೋದು ಒಂದು ಬ್ರಿಟಿಷರ ಇದು. ಹೀಗೆ ಭಾರತದಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಮೊದಲ ಬಾರಿಗೆ ವಕ್ಫ್ ಬೋರ್ಡ್ ರಚನೆ ಆಗಿದ್ದು ಸಾವಿರದ ಒಂಬೈನೂರ ಹದಿಮೂರು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ವಕ್ಫ್ ಬೋರ್ಡ್ ಅನ್ನೋದು ರಚನೆ ಆಯಿತು ಭಾರತದಲ್ಲಿ, ಇವರೆಲ್ಲ ಮಾಡಿರೋದು. ಅವರೇನು ದೃಷ್ಟಿ ಇಟ್ಕೊಂಡಿದ್ರು ಅಂದ್ರೆ, ಈ ಹಣಕಾಸಿನ ನಿರ್ವಹಣೆ ಸರಿಯಾಗಾಗಬೇಕು, ಬೋರ್ಡ್ಗೆ ಸಲಹೆ ಕೊಡುವಂತ ವ್ಯಕ್ತಿಗಳು ಸರಿಯಾಗಿರ್ಬೇಕಲ್ಲಿ, ದುರ್ಬಳಕೆ ಆಗಬಾರ್ದು, ಹಣ ಯಾವುದು ದುರ್ಬಳಕೆ ಆಗಬಾರ್ದು. ಆ ದೃಷ್ಟಿಯಿಂದ ಅವರು ಎರಡ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಈ ಒಂದು ಕಾನೂನನ್ನ ತಂದ್ರು. ಇಷ್ಟಾದ್ರೂ ಕೂಡ ಅಲ್ಲಿ ಗೊಂದಲ ಆಗೋದು ಕಡಿಮೆ ಆಗ್ಲಿಲ್ಲ, ಅವ್ಯವಹಾರ ಆಗೋದು ಕಡಿಮೆ ಆಗ್ಲಿಲ್ಲ. ಆಗ ಬ್ರಿಟಿಷರ್ಗನ್ಸ್ತು, ಇದಕ್ಕೇನಾನ ಒಂದು ಕಾನೂನು ರಚನೆ ಮಾಡಿದ್ರೆ ಇದನ್ನ ಸ್ಟ್ರೀಮ್ ಲೈನ್ ಮಾಡಬಹುದು, ಈ ಆಸ್ತಿನ ಉಳಿಸ್ಬೋದು ಅಂತ ಹೇಳಿ ಆ ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಒಂದು ಶಾಸನ ಮಾಡ್ಬೇಕು, ಇದಕ್ಕೆಲ್ಲ ಆಕ್ಟ್ ಮಾಡ್ಬಿಡೋಣ ಇದಕ್ಕೆ ಅಂತೇಳಿ the Musalman work act ಜಾರಿಗೆ ಬಂತು. The Musalman work act act ಅಂದ್ಬಿಟ್ಟು ನೋಡಿ ಇಲ್ಲಿ ಆಕ್ಟ್ ಇದೆ ನನ್ನ ಹತ್ರ. ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಆಕ್ಟ್ ಬಂತು. ಅದರಲ್ಲಿ ಏನಿದೆ, ಅದರಲ್ಲಿ ರಿಲಿಜಿಯಸ್ ಪರ್ಪಸ್ನ ಹೇಗೆ ಮಾಡಬೇಕು, ಚಾರಿಟಬಲ್ ಪರ್ಪಸ್ ಹೇಗೆ ಮಾಡಬೇಕು, ಅದರ್ ಪರ್ಪಸ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಆಕ್ಟ್ ಅಲ್ಲಿ ಇದೆ. ಈ ಪುಸ್ತಕ ಆಕ್ಟ್ ಅಲ್ಲಿ ಮಾಡಿದ್ದಾರೆ. ಇದನ್ನ ಸ್ಟ್ರೀಮ್ ಲೈನ್ ಮಾಡೋಕ್ಕೋಸ್ಕರ ಬ್ರಿಟಿಷರು ಮಾಡಿರೋ ಆಕ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ.
ಅದೇನಂತ ಕೆಟ್ಟದಿರ್ಲಿಲ್ಲ. ಅವ್ರ ತಲೆಯಲ್ಲಿ ಇದೊಂದು ಸ್ಟ್ರೀಮ್ ಲೈನ್ ಮಾಡಬೇಕು, ಅವ್ಯವಹಾರ ಆಗಬಾರ್ದು ಅನ್ನೋದು ಮಾತ್ರ ಇದ್ದಿದ್ದು ಅವ್ರ ತಲೆಯಲ್ಲಿ. ಅದಾದ್ಮೇಲೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಸಾವಿರದ ಒಂಬೈನೂರ ನಲವತ್ತೇಳು. ಆಗ ನಮ್ಮ ದೇಶ ಇಬ್ಬಾಗ ಆಗೋಯ್ತು, ಎರಡು ಭಾಗ ಆಗೋಯ್ತು. ಒಂದು ಪಾಕಿಸ್ತಾನ, ಆ ಕಡೆ ಒಂದು ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ, ಭಾರತ. ಆಗ ದೊಡ್ಡ ಗಲಾಟೆನೆ, ನೀವೆಲ್ಲ ಫಿಲಮು ಬಂದಿದೆ ಎಲ್ಲ, ದೊಡ್ಡ ಗಲಾಟೆ, ಸಾವಿರಾರು ಜನ, ಲಕ್ಷಾಂತರ ಜನ ಮನೆ ಕಳ್ಕೊಂಡ್ರು, ಸತ್ತೋದ್ರು, ಇದೆಲ್ಲ ಆಯ್ತು. ಆದಾಗ ಪಾಕಿಸ್ತಾನದವ್ರಿಗೂ ನಮಗೂ ಇರೋಂಥ ವ್ಯತ್ಯಾಸ, ಪಾಕಿಸ್ತಾನದವ್ರು ಏನ್ ಮಾಡಿದ್ರು, ಅಲ್ಲಿಂದ ಯಾರ್ಯಾರು ಹಿಂದೂಗಳು ಬಂದ್ರು, ಆ ಹಿಂದೂಗಳು ಯಾರ್ಯಾರು ಬಂದ್ರು ಅವ್ರ ಆಸ್ತಿನೆಲ್ಲ ಪಾಕಿಸ್ತಾನ ಸರ್ಕಾರ ಅಂತ ಮಾಡಿದ್ರು. ಲಕ್ಷಾಂತರ ಜನ ಬಂದ್ರು ಅಲ್ಲಿಂದ ಹಿಂದೂಗಳು. ಅಲ್ಲಿದ್ದಂತ ಜಮೀನೆಲ್ಲಾನು ಕೂಡ ಸರ್ಕಾರ ಅಂತ ಮಾಡ್ಬಿಟ್ರು ಅವರು. ನಾವು ನಾವೇನ್ ಮಾಡಿದ್ರಿ, ಸರ್ಕಾರ ಅಂತ ಮಾಡ್ಲಿಲ್ಲ ನಾವು ಅದನ್ನ ಅದನ್ನ ವಕ್ಫ್ ಬೋರ್ಡ್ ಕೊಟ್ಬಿಟ್ರು. ಇಲ್ಲಿ ತಾರತಮ್ಯ ಇಲ್ಲಿಂದ ಶುರುವಾಗೋದು. ನಮ್ಮ ಕಾಂಗ್ರೆಸ್ ಪಾರ್ಟಿ ಇಲ್ಲಿಂದ ಓಲೈಕೆ ಮಾಡುವಂತ ರಾಜಕಾರಣಕ್ಕೆ ಮೊದಲ ಹೆಜ್ಜೆಯನ್ನ ಇಟ್ಟಿದ್ರು. ಓಲೈಕೆ ರಾಜಕಾರಣ ನೋಡಿ ಅವ್ರು ಹೆಂಗ್ ಮಾಡಿದ್ರು. ನಮ್ಮ ಕೃಷ್ಣ ಬೈರೇಗೌಡರು ಇದ್ದಾರೆ, ರೆವಿನ್ಯೂ ಮಿನಿಸ್ಟರ್, ನಾನು ಆಗಿದ್ದೆ. ನಮ್ಮ ರೆವಿನ್ಯೂ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಯಾವುದಕ್ಕೆ ಕೆಲವು ಸರಿ ಏನೋ ದೃಷ್ಟಿಯಿಂದ ದಾಖಲೆಗಳೇ ಇರಲ್ಲ, ಜಮೀನ್ಗೆ ಪಾಣಿ ಇರಲ್ಲ, ಮಿಟೆ ಏನೂ ಇರಲ್ಲ, ಅಂಥದ್ದೆಲ್ಲ ಸರ್ಕಾರ ಅಂತ ಇದೆ. ಯಾವುದಕ್ಕೆ ಏನು ದಾಖಲೆ ಇರಲ್ಲೋ ಅದು ಸರ್ಕಾರ. ಇಲ್ಲಿ ಹಂಗ್ ಮಾಡ್ಲಿಲ್ಲ, ಇಲ್ಲಿ ಅದನ್ನೆಲ್ಲ ವಕ್ಫ್ ಬೋರ್ಡ್ ಅಂತ ಅವರು ಸರ್ಕಾರ ಅಂತ ಮಾಡಿದ್ರು. ಈ ರೀತಿ ಬಿಡಿ, ಆಮೇಲೆ ಮಾತಾಡ್ಬಿಡ್ತೀನಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಜಸ್ಟ್ ದಾಖಲೆಗೋಸ್ಕರ ಅಷ್ಟೇ. ವಕಫ್ಗೆ ಅವರು ವಾಕೀಫ್ ಕೊಡ್ಲಿಲ್ಲ ಅಂದ್ರೆ ವಕಫ್ ಅಂತ ಮಾಡಕ್ ಬರೋದಿಲ್ಲ. ಮಾಡೋದಿಲ್ಲ.
Sir sir sir
Just for the record, just for the
ಸಾಧ್ಯ ಇಲ್ಲ ಅಧ್ಯಕ್ಷರೇ.
sir ಒಂದ್ ನಿಮಿಷ sir.
record,
ಸನ್ಮಾನ್ಯ ಅಧ್ಯಕ್ಷರೇ,
ಸರ್
ಮಾಡಕ್ ಬರೋದಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಸರ್ ಮಂತ್ರಿ ಸಾಹೇಬ್ರೆ,
ಈ ವೋಟ್ ಬ್ಯಾಂಕ್ ರಾಜಕಾರಣ ಇದೆಯಲ್ಲ,
ಸಾಧ್ಯನೇ ಇಲ್ಲ.
sir
ಅದನ್ನ ಅವರು ಗಿಫ್ಟ್ ಕೊಡ್ಬೇಕು, ಆವಾಗ ಮಾತ್ರ ಅದು ನೋಟಿಫೈ.
ಗಿಫ್ಟ್ ಆಯ್ತು ಆಗ್ತೈತಿ, ಇಲ್ಲಂದ್ರೆ ಆಗುದೇ ಇಲ್ಲ.
sir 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 ಆ ರೀತಿ ಆಗಿಲ್ಲ ಸರ್. ಸರ್ ದಯಮಾಡಿ ಮಂತ್ರಿಗಳೇ, ಮಂತ್ರಿಗಳೇ ಅಲ್ಲ ಒಂದೇ ನಿಮಿಷ ಸರ್.
ಇಲ್ಲಂದ್ರೆ ಆಗುದೇ ಇಲ್ಲ ಸರ್. ವಾಕಿಫ್
ಸರ್ ಸರ್
ವಾಕಿಫ್ ಇತ್ತಂದ್ರೆ ವಫ್ ಆಗ್ತೈತೆ ಸರ್, ಅಲ್ಲಂದ್ರೆ ವಫ್ ಆಗುದೇ ಇಲ್ಲ.
ಆಯ್ತಪ್ಪ,
ಆಯ್ತು, ಮಾತಾಡ್ಲಿ ಅವರು.
ಇಲ್ಲಿಂದನೇ ಒಂದು ಒಡೆದು ಆಳುವ ನೀತಿಯನ್ನ ಪ್ರಾರಂಭ ಆಯ್ತು. ಅದಕ್ಕೆ ಇವತ್ತು ನಾವು ಬೆಲೆ ತೆರ್ತಾ ಇದ್ದೀರಿ ಇವತ್ತು ಕೂಡ.
ನಮ್ಮ ಸರ್ಕಾರ, ಇದು ಭಾರತದಲ್ಲಿ ಸರ್ಕಾರ ಬಂದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೊದಲ ಬಾರಿಗೆ ಸಂಸತ್ತಲ್ಲಿ ಅಂಗೀಕರಿಸಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಫಸ್ಟ್ ಆಕ್ಟ್ ಬರೋದು ಸಾವಿರದ ಒಂಬೈನೂರ ಐವತ್ನಾಲ್ಕು. ಆಗ ದೇಶ ಆಳ್ತಾ ಇದ್ದಿದ್ದು ಕಾಂಗ್ರೆಸ್ ಅವರು, ನೆಹರು ಅವರು, ಸನ್ಮಾನ್ಯ ಗೌರವಾನ್ವಿತ ನೆಹರು ಆಕ್ಟ್ ಅದು. ಈ ಆಕ್ಟು ಅವತ್ತು ಆ, ಅಂಗೀಕಾರ ಆಗ್ತೈತೆ, ಕಾಂಗ್ರೆಸ್, ಜವಾಹರ್ಲಾಲ್ ನೆಹರು. ಅದರಲ್ಲಿ ಆಕ್ಟ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಪ್ರೆಸಿಡೆಂಟ್ ಯಾರಾಗಬೇಕು, ವೈಸ್ ಪ್ರೆಸಿಡೆಂಟ್ ಯಾರಾಗಬೇಕು, ಪವರ್ ಆಫ್ ಸೆಂಟ್ರಲ್ ಗವರ್ಮೆಂಟ್ ಏನು, ಅಪಾಯಿಂಟ್ಮೆಂಟ್ ಆಫ್ ನಜೀಮ್ ಏನು, power of duties of committee ಏನು, ಬೋರ್ಡ್ ಆಫ್ ಆರ್ಬಿಟ್ರೇಷನ್ ಅನ್ನೋದನ್ನ ಅವತ್ತು ಅದನ್ನ ಮಾಡಿದ್ದಾರೆ.
ಅಂದ್ರೆ ಸರ್, ಮಾನ್ಯ ಮಾನ್ಯ ಅಶೋಕ್ ಅವರೇ, ಸರ್, ಮಾನ್ಯ ಸ್ಪೀಕರ್ ಅವರೇ, ಮಾನ್ಯ ವಿರೋಧ ಪಕ್ಷ ನಾಯಕರೇ, ಒಂದು ತಾವು ಹೇಳಿದ್ರಲ್ಲ ಅವಾಗ ವಿರೋಧ ಪಕ್ಷ ನಾಯಕರೇ, ಇಲ್ಲ ಅವಾಗ ಹೇಳಿದ್ರಿ ಇದೆಲ್ಲ ಮುಸ್ಲಿಂ ಅವ್ರಿಗೆ ಕೊಟ್ಬಿಟ್ರು ಅಂತ.
ಆಮೇಲೆ ಇರೋದಿನ್ನ ಹದಿನೈದೇ ನಿಮಿಷ, ಇನ್ನು ಹದಿನೈದೇ ನಿಮಿಷ ಈ ಆಕ್ಟ್ ಇದು
ಸರ್ಕಾರ ಅವಾಗ ನೇರವಾಗಿ ಅದನ್ನ ವಕ್ಫ್ ಕೊಡ್ಲಿಲ್ಲ, ಅದ್ರ ಬಗ್ಗೆ ಸ್ಪಷ್ಟೀಕರಣ ತಗೊಳ್ಳಿ.
ಸಂಬಂಧ ಬರುವುದಿಲ್ಲ ಅಧ್ಯಕ್ಷರೇ. ವಕ್ಫ್ಗೆ ಸಂಬಂಧ ಬರುವುದಿಲ್ಲ ಹೆಸರಿಗೆ.
ಬಿಡಿ. ಆಮೇಲೆ ನೀವು ಕ್ಲಾರಿಫಿಕೇಶನ್ ಕೂಡ ಕೊಡ್ತಾರೆ, ನಮ್ಮ ಮಿನಿಸ್ಟರ್ ಇದ್ದಾರೆ, ಜಮೀರ್ ಅಹಮದ್ ಬರ್ತಾರೆ, ಕೊಡ್ತಾರೆ ಅವರು, ಬಿಡಿ ಆಯ್ತು.
ನೇರವಾಗಿ ಕೊಡ್ತಾರೆ, ಬಟ್ ಅದಕ್ಕೆ ತಪ್ಪು ಮಾಹಿತಿ ಹೋಗಬಾರ್ದು. ನೇರವಾಗಿ ವಕ್ಫ್ಗೆ ಪ್ರಾಪರ್ಟಿ ಹೋಗ್ಲಿಲ್ಲ, ಸರ್ಕಾರ ತಗೊಂಡು ಅದು ಇವ್ಯಾಕ್ಯೂ ಪ್ರಾಪರ್ಟಿ ಅಂತ ಆಯ್ತು, ಆಮೇಲೆ ಎನಿಮಿ ಪ್ರಾಪರ್ಟಿ ಅಂತ ಆಯ್ತು, ಬೇರೆ ಬೇರೆ ಕಾನೂನುಗಳಿದೆ.
ಅದರಿಂದ ಅಂದ್ರೆ ಸಾವಿರದ ಒಂಬೈನೂರಲ್ಲಿ ಒಂಬೈನೂರ ಐವತ್ನಾಲ್ಕು ಅಧ್ಯಕ್ಷರೇ,
ಸೊ ನೀವು ಹೌಸ್ ನ ಮಿಸ್ಲೀಡ್ ಮಾಡಬೇಡಿ. ಕಾಂಗ್ರೆಸ್ ಗವರ್ಮೆಂಟ್ ಅಂತ ಹೇಳಿದ್ರಿ ನೀವು, ಕಾಂಗ್ರೆಸ್ ಗವರ್ಮೆಂಟ್ ಅಂತ ಹೇಳಿ ಕಾಂಗ್ರೆಸ್ ಮೇಲೆ ಅಲಿಗೇಷನ್ ಮಾಡಿದ್ರಿ ನೀವು, ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ನಾನು ಅಲಿಗೇಷನ್ ಮಾಡಿಲ್ಲ, ಆಕ್ಟ್ ಅಂತ ಹೇಳಿದ್ರೆ ಅಷ್ಟೇ.
ನೀವು ಹೇಳಿದ್ರಿ ಕಾಂಗ್ರೆಸ್ ಗವರ್ಮೆಂಟ್ ಅವರು ಪುಷ್ಟೀಕರಣ ಮಾಡಿದ್ರು ಅಂತ ಹೇಳಿದ್ರಿ ನೀವು, ತುಷ್ಟೀಕರಣ ಮಾಡಿದ್ರಿ ಅಂತ ಹೇಳಿದ್ರಿ ನೀವು. ಸ್ವಲ್ಪ ತಿಳ್ಕೊಂಡು ಮಾತಾಡಿ ನೀವು, ಯಾಕೆಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅದು ಹಸ್ತಾಂತರ ಆಗಿರುವಂತದ್ದು, ನೇರವಾಗಿ ಅದನ್ನ ವಕ್ಫ್ ಕೊಡ್ಲಿಲ್ಲ.
ಉತ್ತರ ಕೊಡೋ ಕೊಡ್ರಿ, ಉತ್ತರ ಕೊಡೋ ಕೊಡಿ. ಸನ್ಮಾನ್ಯ ಅಧ್ಯಕ್ಷರೇ, ಈಗ ಬಹಳ ಪ್ರಮುಖವಾಗಿ
ಆ ತಪ್ಪು ಮಾಹಿತಿ ಸಭೆಗೆ ಕೊಡಬೇಡಿ.
ಅಧ್ಯಕ್ಷರೇ,
ವಕ್ಫ್ಗೆ ಮತ್ತು
ಕಾಶ್ಮೀರ
ಹಾ,
ಪಾರ್ಲಿಮೆಂಟ್ ಅಲ್ಲಿ ಎನಿಮಿ ಪ್ರಾಪರ್ಟೀಸ್ ಅಸೆಟ್ಸ್ ಅಂತ ಒಂದು ಆಕ್ಟೇ ಇದೆ, ಪಾರ್ಲಿಮೆಂಟ್ ಅಲ್ಲಿ ಆಕ್ಟೇ ಇದೆ.
ಯಾಕೆ ಇದೆ ಮತ್ತೆ ಈ ಪ್ರಾಪರ್ಟಿ ಅಂತ ಆಯ್ತು.
ಅದು ಯಾರು ಹೊರದೇಶದವರು ನಮ್ಮ ದೇಶದಲ್ಲಿ ಆಸ್ತಿ
ಅಧ್ಯಕ್ಷರೇ, ಅವರು ನಾನು ಒಂದೇ
ಸೊ ದಯವಿಟ್ಟು ಅದನ್ನ ತಪ್ಪು ಮೆಸೇಜ್ ಅನ್ನ ಕೊಡಬೇಡಿ
ವರ್ಗಾಗಿಲ್ಲ ಅಂತ
ಒಂದೇ ನಿಮಿಷ
ನೀವು.
ಕಾಂಗ್ರೆಸ್
ಅಧ್ಯಕ್ಷರೇ,
ಯಾವುದೇ ತುಷ್ಟೀಕರಣ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ಇವತ್ತಿಗೂ ಕೇಸ್ ನಡೀತಾ ಇದೆ.
ವಕ್ಫ್ ಮಂತ್ರಿ ಇದ್ದಾರಲ್ಲ, ಅವ್ರ
ಹೊರದೇಶದಲ್ಲಿ ಆಸ್ತಿ ಆಗಿಲ್ಲ
ತುಷ್ಟೀಕರಣ ಬರೋದಿಲ್ಲ ವಿರೋಧ ಪಕ್ಷ ನಾಯಕರೇ.
ಕೆಪಾಸಿಟಿ ಇಲ್ಲ ಅಂದ್ರೆ
ಅಂತ ಅದು ಹೇಗೆ ಅದನ್ನ ಮಾಡ್ಬೇಕು ಅಂತ
ರೆವಿನ್ಯೂ ಲ್ಯಾಂಡ್ ಸಂಬಂಧ ಬರ್ತೈತೆ.
ಅವ್ರ ಕೆಪಾಸಿಟಿ ಇಲ್ಲ ಅಂತ
ಪಾರ್ಲಿಮೆಂಟ್ ಅಲ್ಲೇ ಇದೆ, ಅದು ಪಾರ್ಲಿಮೆಂಟ್ ಆಕ್ಟ್ ಆಗಿದೆ.
ಇದಕ್ಕೆ ಜಮೀರ್ ಅಂತ ಏನು, ಅವ್ರು ಜಮೀರ್ ಒಬ್ಬರೇ ಉತ್ತರ ಕೊಡ್ಬೇಕು ಅಂತ ಏನಿಲ್ಲ ಇದಕ್ಕೆ, ಯಾರು ಬೇಕಾದ್ರೂ ಕೊಡ್ಬೋದು.
ಏನೋ ಮಾತಾಡ್ತಾರೆ, ಎಷ್ಟು ಅಂತ
ಸಮ ಅಧ್ಯಕ್ಷರೇ,
ಸರ್ ಆಯ್ತು ಬಿಡಿ ಸರ್, ಉತ್ತರ ಕೊಡುವಾಗ ಹೇಳುವಂತೆ.
ಅಧ್ಯಕ್ಷರೇ, ಜಮೀರ್ ಅವ್ರ ಹೆಸರು ಯಾಕೆ ಹೇಳ್ತಾರೆ?
ಇಲ್ಲ.
ಅವ್ರೊಬ್ಬರೇ ಉತ್ತರ ಕೊಡ್ಬೇಕಾ ಏನು?
ಅವ್ರಿಗೆ ಕೆಪಾಸಿಟಿ
ಆಯ್ತು ಆಯ್ತು,
ಯಾರು ಬೇಕಾದ್ರೂ ಉತ್ತರ ಕೊಡ್ತೀವಿ.
ಇಲ್ಲ,
ಉತ್ತರ ಕೊಡುವುದು.
ಅವ್ರು ತಪ್ಪು ಮಾಹಿತಿ ಹೇಳಿದಾಗ ನಾವು ಅದಕ್ಕೆ ಸ್ಪಷ್ಟೀಕರಣ ಕೊಡ್ಲೇಬೇಕು.
ಜಮೀರ್ ಅಹಮದ್ ಅವ್ರಿಗೆ ಕೆಪಾಸಿಟಿ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಅವ್ರ ಪರವಾಗಿ ನಾನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರು
ಇವ್ಯಾಕ್ಯೂ ಪ್ರಾಪರ್ಟಿ ಅಂತ ಆಯ್ತು, ಎನಿಮಿ ಪ್ರಾಪರ್ಟಿ ಅಂತ ಆಯ್ತು,
ಅವರು
ಸಂಬಂಧ ಕ್ಯಾಬಿನೆಟ್ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಅಂತ ತಿಳ್ಕೋಬೇಕಾಗದೆ.
ಅದನ್ನ ಆ ರೀತಿಯಾದಂತಹ ಬೇರೆ ಬೇರೆ ಕಾನೂನುಗಳಿದೆ. ನೇರವಾಗಿ ವಕ್ಫ್ಗೆ ಕೊಡ್ಲಿಲ್ಲ.
ಅವ್ರದ್ದು ಬಹಳ ಸಾವಿರ
ತಪ್ಪು ಮಾಹಿತಿ ಹೇಳೋದು ಬೇಡ. ವಕ್ಫ್ಗೆ ಸಂಬಂಧ ಬರುದಿಲ್ಲ.
ಬರ್ಲಿ, ಬಾಣಂತಿ ಸಾವು ಬರ್ತದೆ, ಅವಾಗ ಉತ್ತರ ಕೊಡ್ಲಿ ಅವರು.
ಅಶೋಕಣ್ಣ
ಕ್ಯಾಬಿನೆಟ್ ಅಲ್ಲಿ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇರ್ತದೆ ಎಲ್ಲರಿಗೂ ಕೂಡ.
ನೀವು ಒಪ್ಪಿದ್ರೆ ಅವಾಗ ಕೊಡ್ಲಿ ಉತ್ತರ, ಅವ್ರು ಒಪ್ಕೊಳ್ಳಿ.
ತಾವ್ ಹೇಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು
ತಪ್ಪ ತಪ್ಪೈತಿ ಬಾಗ್ಬಾರ್ದು ಅಧ್ಯಕ್ಷರೇ.
ಆಯ್ತು, ನಾವು ತಪ್ಪು ಹೇಳಿದ್ರೆ ನೀವು ಸರಿ ಮಾಡ್ರಿ, ಸರಿ ಮಾಡ್ರಿ.
ವಫ್ ವಫ್ ಬೇರೆ, ರೆವಿನ್ಯೂ ಲ್ಯಾಂಡ್ ಬೇರೆ.
ಈ ಈ ಅವಶ್ಯಕತೆ ಒಂದ್ ರೀತಿ ಜಮ್ಮು ಕಾಶ್ಮೀರ ಹತ್ತುರಿತಾ ಇದ್ರೆ ಇವ್ರಿಗೆ ಇದು ಇಂಟ್ರೆಸ್ಟ್, ಇದು ಇಂಟ್ರೆಸ್ಟ್ ಮಾಡ್ಕೊಂಡ್ರು ಮೊದಲ ಕಾನೂನು.
ವಫ್ಗೆ ರೆವಿನ್ಯೂ ಲ್ಯಾಂಡ್ಗೆ ಬೇರೆ ಸಂಬಂಧ ಬರ್ತೈತಿ. ವಫ್ಗೆ ವಾಕೀಫ್ ಇರಬೇಕು. ವಾಕೀಫ್ ಇದ್ದಂದ್ರೆ ವಫ್ ಆಗ್ತೈತಿ.
ನಾನು ಹೇಳುವಂಥದ್ದು ಎರಡನೇ ಕಾನೂನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜಾರಿಗೆ ಬಂತು. ಎರಡನೇ ಕಾನೂನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹೊಸ ರೂಪ ಕೊಟ್ಟು
ಸುಮ್ನೆ ತಮ್ಗೆ ಹೇಳ್ಬಿಡ್ತೇನೆ, ದಯವಿಟ್ಟು ಮೊಬೈಲ್ ಇಂದ ಓದ್ಲಿಕ್ಕೆ ತಮ್ಮ ಪರ್ಮಿಷನ್ ತಗೊಂಡು. The Enemy Property Act nineteen
ಅವರು ಉತ್ತರ ಕೊಡ್ಬೇಕಾದ್ರೆ ಕೊಡ್ರಿ, ನಡು ನಡು ಯಾಕೆ
ಆಗ
sixty eight
ಮಾತಾಡ್ತಾರೆ?
ಅಧಿಕಾರದಲ್ಲಿ ಇದ್ದಿದ್ದು
ಅಧ್ಯಕ್ಷರೇ, ವಫ್ಗೆ ಏನ್ ಸಂಬಂಧ
ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಅಧಿಕಾರದಲ್ಲಿದ್ರು.
property in India owned by
ವಫ್ಗೆ ಏನ್ ಸಂಬಂಧ ಬರ್ತೈತಿ
ಆ ಆಸ್ತಿ ದೇಶದ ಆಸ್ತಿ ಆಗುತ್ತೆ.
ಇದು ಸರಿಯಲ್ಲ, ಇದು ನಡು ನಡು ಮಾತಾಡೋದು ಸರಿಯಲ್ಲ.
ಅದು ಯಾವುದೇ ಕಾರಣಕ್ಕೂ ಯಾವುದೇ ಹೋಗೋದಿಲ್ಲ.
ಸಾವಿರದ ಒಂಬೈನೂರ
ಮಾತಾಡ್ತಿದ್ದಾರೆ ಈಗ ನಡು ಮಾತಾಡಕ್ ಕೊಡ್ಬೇಡ್ರಿ.
Parliament Act of Parliament.
ಯಾಕೆ ಇಂಟರಪ್ಟ್ ಮಾಡ್ತಾ ಯಾಕೆ ಇಂಟರಪ್ಟ್ ಮಾಡ್ತಾರೆ?
ಏನು ಎಷ್ಟು ಅಂತ ನಾವು
ಏನ್ ಹೆದರ್ತಾರೆ ನಿಮಗ?
ತಪ್ಪಾಯ್ತಿ ಯಾಕೆ ಕೊಡ್ತಾ ಇದ್ದಾರೆ ಅಧ್ಯಕ್ಷರು?
ಸುಮ್ಮನೆ ಎಷ್ಟು ಅಂತ ಕೇಳ್ಕೊಂಡು ಕೂತ್ಕೊಳ್ಳೋಣ?
ಮಾತಾಡ್ತಾರೆ. ಹೋಗ್ತಾ ಇದೆ.
ಎಷ್ಟು ಅಂತ ನಾವು ಕೇಳ್ಕೊಂಡು ಕೂತ್ಕೊಳ್ಳೋಣ?
ತಪ್ಪಾಯ್ತಿ ಹೋಗ್ತಾ ಇದ್ದಾರೆ.
ಸರಿಯಲ್ಲ ಇದು, ಸರಿಯಲ್ಲ.
ಆಯ್ತು, ಅವ್ರು ಹೇಳಿದ್ದೆಲ್ಲ ಹಾಗೆ ಹೋಗ್ತಾ ಇದೆ. ಜನ ಜನ ಸುಳ್ಳನ್ನೇ ಸುಳ್ಳನ್ನ ನಂಬ್ತಾ ಇದ್ರೆ ನಾವು ಸುಮ್ಮನೆ ಕೊಡ್ಬೇಕಾ?
ವಫ್ಗೆ ಮತ್ತು ಏನ್ ಸಂಬಂಧ ಬರ್ತೈತಿ
ತಾವು ಉತ್ತರ ಕೊಡುವಾಗ ಹೇಳು.
ದಯವಿಟ್ಟು
ತಾವು
ಜಾಸ್ತಿ ಶುರು ಮಾಡಿದರೆ ಯಾಕೆ ಇಂಟರಪ್ಟ್ ಮಾಡ್ತಾ ಇದ್ದಾರೆ ಅವ್ರು?
ಸರ್ಕಾರದ ಮೇಲೆ ಆರೋಪ ಮಾಡ್ಲಿ, ಆದ್ರೆ ಆರೋಪಕ್ಕೆ ನಮ್ದೇನ್ ತೊಂದರೆ ಇಲ್ಲ.
ಅವ್ರಿಗೆ ಅವ್ರಿಗೆ
Sir, enemy property act has been repealed.
ಸುಳ್ಳು ಸಂಗತಿಗಳನ್ನ ಸತ್ಯ ಅಂತ ಹೇಳಿದ್ರೆ ನಾವು ಸುಮ್ಮನೆ ಕೂಡ್ಬೇಕಾ ಅಧ್ಯಕ್ಷರೇ?
Two thousand six ಅಲ್ಲಿ ಆಗಿದೆ. ಎವ್ಯಾಕ್ಯೂ ಪ್ರಾಪರ್ಟಿ ಆಕ್ಟ್ ಇಲ್ಲ ಈಗ.
ಈಗ ಅವರೆಲ್ಲ
ಏನ್ ಅಡ್ವರ್ಸ್ ಪೊಸೆಷನ್ ಆಕ್ಟ್ ಇಲ್ಲ.
ಜ್ಞಾನೇಂದ್ರ ಅವ್ರು ಕೂತ್ಕೊಡ್ರಿ.
ಅವರೆಲ್ಲ ಸತ್ಯ ಹರಿಶ್ಚಂದ್ರ,
ಅಲ್ಲ
ಅಧ್ಯಕ್ಷರೇ?
ಸತ್ಯ ಹರಿಶ್ಚಂದ್ರು,
ವಫ್ಗೆ ಮತ್ತು ರೆವಿನ್ಯೂ ಲ್ಯಾಂಡ್ಗೆ ಏನ್ ಸಂಬಂಧ ಬರ್ತೈತಿ?
ಅಲ್ಲ
ನಾವೆಲ್ಲ ಸತ್ಯ ಹರಿಶ್ಚಂದ್ರಲ್ಲ, ಅವರೊಬ್ಬರೇ ಸತ್ಯ
ಅಲ್ಲ ಏನ್
ಎನಿಮಿ
ಹರಿಶ್ಚಂದ್ರ.
ವಿಷಯ ವಿಷಯಕ್ಕೆ
ಪ್ರಾಪರ್ಟಿಗೆ ಮತ್ತು ವಫ್ಗೆ ಏನ್ ಸಂಬಂಧ ಬರ್ತೈತಿ?
ಸತ್ಯನೇ ಹೇಳುತ್ತೇನೆ.
ಅಲ್ಲ ಅಶೋಕ್ ಅವ್ರೆ, ವಿಷಯಕ್ಕೆ ಬರ್ರಿ, ವಿಷಯಕ್ಕೆ
ಇದೆ ಟೂ ತೌಸಂಡ್ ಸೆವೆಂಟೀನ್ ಅಮೆಂಡ್ಮೆಂಟ್ ಆಯ್ತು ಅಧ್ಯಕ್ಷರೇ.
ಈಗ ಅವರು ಅವ್ರು
ಅಧ್ಯಕ್ಷರೇ,
ಅಲ್ಲಲ್ಲ, ಅದು
ಮಾತಾಡೋವಾಗ ನಾವು ಹಂಗೆ ಮಾಡಿದ್ರೆ ಇಲ್ಲ ಇಲ್ಲ ನಾವು ಹಂಗೆ
ವಫ್ಗೆ ಮತ್ತು ಎನಿಮಿ ಪ್ರಾಪರ್ಟಿಗೆ ಏನ್ ಸಂಬಂಧ ಬರ್ತೈತಿ?
ನೇರವಾಗಿ ವಿಷಯ
ತಪ್ಪು ತಪ್ಪು ಮಾಹಿತಿ,
ಮಾಡ್ತೀವಿ ಇನ್ಮೇಲೆ, ನಾವು ಹಂಗೆ ಮಾಡ್ತೀವಿ.
ವಿಷಯದ ಮೇಲೆ ಚರ್ಚೆ ಮಾಡೋಣ,
ತಪ್ಪು ಮಾಹಿತಿ.
ತೋರಿಸ್ತಾರಲ್ಲ, ಮಾತಾಡಿ ನೀವು
ವಿಷಯದ ಮೇಲೆ ಚರ್ಚೆ ಮಾಡೋಣ.
ಡಿಪಾರ್ಟ್ಮೆಂಟ್ ಇದೆ
ಈಗ ಹಳೇದೆಲ್ಲವೂ ಕೂಡ ಹಳೆ
ಮಾತಾಡ್ರಿ, ಹೆಂಗ್ ಮಾತಾಡ್ತೀರಾ ನೋಡೋಣ.
ಅಧ್ಯಕ್ಷರೇ.
ಹಾ,
ನಿಮ್ಮ ನಿಮ್ಮ ಸರ್ಕಾರನೇ
ಕಾನೂನುಗಳು. ಇವತ್ತಿನ
ಅಧ್ಯಕ್ಷರೇ ಧಮಕಿ ಹಾಕೋದೆಲ್ಲ ಬಿಟ್ಬಿಡಿ,
ಎರಡ್ ಸಾವಿರದ ಹದಿನೆಂಟು
ಜೀವಂತ ಸಮಸ್ಯೆ ಏನಾಗ್ತದೆ ಅದ್ರ ಬಗ್ಗೆ ಮಾತಾಡಿ.
ಧಮಕಿ ಹಾಕ್ಬೇಡಿ ಈ ತರ.
ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ
ನೀವು ಮಾತಾಡುವಾಗ ನಾವೇನ ಮಾತಾಡಿದ್ದೀರಾ?
ಈಗ ವಿಷಯ ವಿಷಯಕ್ಕೆ ನೇರವಾಗಿ ವಿಷಯಕ್ಕೆ ಮಾತಾಡ್ರಿ, ಮಾತಾಡ್ರಿ.
ಹದಿನೆಂಟನೇ ಇಸ್ವಿಯಲ್ಲಿ ಎನಿಮಿ ಪ್ರಾಪರ್ಟಿ ಆಕ್ಟ್ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಅಧ್ಯಕ್ಷರೇ, ತಮ್ಮ ಮಾಹಿತಿಗೆ ಕಸ್ಟೋಡಿಯನ್ ಆಫ್ enemy ಪ್ರಾಪರ್ಟಿ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ.
ತಪ್ಪು ಎನಿಮಿ ಪ್ರಾಪರ್ಟಿ ಆಕ್ಟ್ ಅಮೆಂಡ್ಮೆಂಟ್ ಮಾಡಿದ್ದಾರೆ. ತಪ್ಪು.
There is a department in central government.
Narendra Modi ಸರ್ಕಾರ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ enemy property act amendment ಮಾಡಿದ್ರು.
The department is called Custodian of Enemy Property Department. So ಅವ್ರು ಯಾರು ಹೊರದೇಶಕ್ಕೆ ಅವರ
ಅಮೆಂಡ್ಮೆಂಟ್ ಮಾಡಿದ್ರು ಯಾಕೆ?
ಅವ್ರು ಹೇಳಿ ಉತ್ತರ ಕೊಡುವಾಗ
ಆಸ್ತಿ ಆ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ.
ಯಾರು ನಿಮ್ಗೆ? ಅಯ್ಯೋ, ಏನು ಗೊತ್ತಿದ್ದೇನೆ ಮಾತಾಡ್ತೀರಿ.
ಒಂದೇ ಕೇಸ್
ಆಯ್ತು, ಈಗ ಮುಗಿಸೋಣ, ಎರಡು ಗಂಟೆಗೆ ಮುಗಿಸ್ಬೇಕು, ಊಟಕ್ಕೆ ಹೋಗೋ ಟೈಮ್ ಬಂತು, ಮಾತಾಡ್ರಿ.
ಏನು ಗೊತ್ತಿಲ್ಲ. ಮತ್ತೆ ತಪ್ಪಾಯ್ತು ಯಾಕೆ ಕೊಡ್ಬಾರ್ದು ಅಧ್ಯಕ್ಷರೇ?
ಈಗ ಬೆಲ್ಲದವ್ರ ಕೂತ್ಕೊಳ್ರಿ, ಅವ್ರು ಮಾತಾಡ್ತಾ ಇದಾರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ತಪ್ಪಾಯ್ತು ಯಾಕೆ ತಗೊಳ್ಳೋದು?
ಸರ್, ತಾವ್ ಮಾತಾಡಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ,
ತಪ್ಪಾಯ್ತು ಕೊಡಬಾರ್ದು.
ಅಲ್ಲ, ಅವ್ರ ಅವ್ರು
ನಮ್ಗೆ
ಇಲ್ಲ, ತಪ್ಪಾಯ್ತು ಯಾಕೆ?
ಮಾತಾಡಕತ್ತಾರ, ಅವ್ರು ಮಾತಾಡಕತ್ತಾರ.
ಎನ್ ಎ ಬಿ ಪ್ರಾಪರ್ಟಿ ಮತ್ತು ವಕ್ಫ್ಗೆ ಏನ್ ಸಂಬಂಧ ಬರ್ತೈತೆ ಅಧ್ಯಕ್ಷರೇ?
ಸ್ಟೇಟ್ ಅವ್ರ ಕುತ್ಕೊಳ್ರಿ, ಕುತ್ಕೊಳ್ರಿ, ಅವ್ರು ಮಾತಾಡ್ತಾ ಇದಾರ ಸರ್, ಮಾತಾಡ್ತಾ
ರೆವಿನ್ಯೂ ಲ್ಯಾಂಡ್ಗೆ ಮತ್ತು ವಕ್ಫ್ಗೆ ಏನ್ ಸಂಬಂಧ ಬರ್ತೈತಿ?
ಸನ್ಮಾ
ಇದಾರ ಅವರು. ನೀವು ಕುತ್ಕೊಳ್ರಿ, ಆಮೇಲೆ ಉತ್ತರ ಕೊಡುವಾಗ ಸರ್ಕಾರ ಉತ್ತರ ಕೊಡುವಾಗ ಎಲ್ಲವನ್ನು ಗಮನಿಸ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ತಪ್ಪು ಮಾಹಿತಿ ಯಾಕೆ ಹೋಗ್ಬೇಕು ಅಧ್ಯಕ್ಷರೇ?
ತಾವ್ ತಾವ್ ಮಾತಾಡ್ರಿ.
ನಾವು ನಾನು ಒಂದ್ ನಿಮಿಷ ಹೇಳ್ತೀನಿ. ನಾವೇ ಬಿರೀ ತಪ್ಪೇ ಹೇಳೋದು, ನೀವು ಬಿರೀ ಸತ್ಯನೇ ಹೇಳ್ತೀರಾ. ಆ ಸತ್ಯವನ್ನ ಕೊನೆಯೊಳಗೆ ಹೇಳಿ ನಿಮ್ ಮಂತ್ರಿ ಕೈಲಿ ಹೇಳಿಸಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಮಂತ್ರಿ ಕೆಪಾಸಿಟಿ ಇದ್ದ ಆಮೇಲೆ ನೀವು ಡಿಕ್ಲೇರ್ ಮಾಡಿ, ಮಂತ್ರಿಗೆ ಕೆಪಾಸಿಟಿ ಇಲ್ಲ, ನೀವು ಮಂತ್ರಿ
ಇಲ್ಲ ಸರ್, ಸರ್ ನೀವು ತಪ್ಪು ಮಾಹಿತಿ ಕೊಟ್ಟಿದ್ರೆ
ಅದ
ಕೆಪಾಸಿಟಿ ಇಲ್ಲ ಸ್ವಾಮಿ, ನೀವು ಸತ್ಯ ಹೇಳಿ.
ನೀವು ತಪ್ಪು ಮಾಹಿತಿ ಕೊಟ್ಟಿದ್ರೆ ನಾವು ಸತ್ಯ ಕೊಡೋದು.
ಇಲ್ಲ ಇಲ್ಲ, ಅದನ್ನ ಕೆಪಾಸಿಟಿ ತೆಗೆದು ಬಿಡ ಮಾತಾಡ.
ನೀವೇ
ಕೆಪಾಸಿಟಿ ಕೆಪಾಸಿಟಿ ಇಲ್ಲ ಅಂತ ಅಲ್ಲಲ್ಲ, ಕೆಪಾಸಿಟಿ ಇಲ್ಲ ಮಂತ್ರಿಗಳಿಗೆ, ಮಂತ್ರಿಗಳಿಗೆ ಅಲ್ಲ ಉತ್ತರ ಅವರು ಕೊಡ್ತಾರ.
ಯಾಕೆ ಇವರೆಲ್ಲ ಮಾತಾಡ್ಬೋದಾ? ಮತ್ತೆ ಅವ್ರಿಗಿಲ್ಲ ಅಂದ್ರೆ ತಾನೇ ಇವ್ರು ಉತ್ತರ ಕೊಡ್ತಾ ಇರೋದು.
ಅಲ್ಲ, ಕ್ಯಾಬಿನೆಟ್ ಅಲ್ಲಿ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ
ಇಲ್ಲ, ತಪ್ಪು ಮಾಹಿತಿಗೆ ತಪ್ಪು ತಪ್ಪು
ಕೆಪಾಸಿಟಿ ಇಲ್ಲ ಅನ್ನೋದು
ಇರ್ತದೆ.
ತಪ್ಪು ಮಾಹಿತಿ ತಪ್ಪು ಮಾಹಿತಿ
ಸರಿಯಲ್ಲ.
ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ
ಕೊಟ್ಟಿದ್ರೆ ಎಲ್ಲರಿಗೂ ಹಕ್ಕಿದೆ.
ಕೆಪಾಸಿಟಿ ಇಲ್ಲ ಅಂತ ಯಾವ ಮಂತ್ರಿಗಳಿಗೂ ಕೆಪಾಸಿಟಿ ಇಲ್ಲ ಅನ್ನೋದು ಸರಿಯಲ್ಲ.
ಯಾವ ಸಚಿವರಾದ್ರೂ ಕೊಡ್ಬೋದು ಉತ್ತರ. ತಾವು ಕೂಡ ಕ್ಯಾಬಿನೆಟ್ ಸಚಿವರಾಗಿದ್ದವರು,
ತಪ್ಪು ಮಾಹಿತಿ ತಪ್ಪು ಮಾಹಿತಿ ಕೊಟ್ಟಿದ್ರೆ ಎಲ್ಲರಿಗೂ ಹಕ್ಕಿದೆ ಕೇಳೋದು.
ಆಯ್ತು ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳಾಗಿದ್ದವರು, ಈ ರೀತಿಯಾದಂತಹ ಪ್ರಶ್ನೆ
ತಾವ್ ತಾವ್ ಹೇಳಿ.
ತಪ್ಪು ಮಾಹಿತಿ ಕೊಟ್ಟಿದ್ರೆ ಎಲ್ಲರಿಗೂ ಹಕ್ಕಿದೆ.
ಅಲ್ಲ ಹೇಳಿ ಬಿಡ್ರಿ, ಹೇಳಿ.
ರೆಸ್ಪಾನ್ಸಿಬಿಲಿಟಿಯಲ್ಲಿ ಯಾರಾದ್ರೂ ಉತ್ತರ ಕೊಡ್ತಾರೆ.
ಅವ್ರಿಗೆ ನೀವ ಮಾತಾಡೋದು ಹೆಚ್ಚಿಗೆ ಮಾತಾಡ್ತೀರಪ್ಪ, ಅವ್ರು ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಅಕ್ಕ ಅಸೆಂಬ್ಲಿ ಇರೋದು. ಶಿವಲಿಂಗೇಗೌಡರ ರೆಸ್ಪಾನ್ಸಿಬಿಲಿಟಿ ಉತ್ತರ
ಮಾತಾಡ್ರಿ, ಸ್ವಲ್ಪ ಕೂತ್ಕೊಳ್ರಿ ಗೌಡ್ರ.
ಶಿವಲಿಂಗೇಗೌಡ್ರೆ, ನಿಮ್ಮ ಮಂತ್ರಿ ಮಾಡಲ್ಲ, ಮಾಡಲ್ಲ ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ಮಾಹಿತಿಗೆ ಎಲ್ಲ ಮಂತ್ರಿ
ಶಿವಲಿಂಗೇಗೌಡ್ರೆ ಮಾಡಲ್ಲ,
ಇವನ್
ಮಾಡಲ್ಲ, ತಪ್ಪು
ಇಲ್ಲ. ಶಿವಲಿಂಗೇಗೌಡ್ರೆ,
ಆಯ್ತು,
ಸುಳ್ಳು ಹೇಳಕತ್ತಾರ ಅವರು, ಸುಳ್ಳು ಹೇಳಕತ್ತಾರ.
ನೀವು ರಾಜಕೀಯ ಆಟ ಈ ಒಟ್ಟು ಹಿಡ್ಕೊಂಡು ಅಂಟು ಹೇಳ್ತಾ ಇದ್ದಾರೆ.
ಈ ಕಡೆ ಮಾತಾಡಪ್ಪ
ಏನ್ ಬೇಕಂತ ಮಾಡ್ತಾ ಇದ್ದೀರಿ.
ಸರ್. ಗೌಡ್ರ ಕೂತ್ಕೊಳ್ರಿ,
ಏನು ಸಿಗಕ್ಕಲ್ಲ ಈ
ನೀವು
ಅಲ್ರಿ
ಒಟ್ಟಲ್ಲಿ.
ನಿಮ್ಗೆ ಅರ್ಥ ಆಗಲ್ಲ ಇದು.
ಮಾತಾಡ್ಬೇಕಲ್ಲ.
ನಾನು ಏನ್
ನಿಮ್ಗೆ ಗೌರವ ಕೊಡ್ಬೇಕು.
ಅವ್ರ ವಿಷಯ
ನೀವು ಮಾಡ್ಬೇಡ್ರಿ, ಅವ್ರು ಮಾಡ್ಲಿ.
ನೀವು ಕೊಪ್ಪಿ ಪ್ರಶ್ನೆ ಮಾಡಿದ್ರೆ ಅದು ಕೆಪಾಸಿಟಿ ಇಲ್ಲ ಅಂತ
ನೀವು ಮಾಡ್ಬೇಡ್ರಿ,
ಬೆಲ್ಲದವ್ರ ಕೂತ್ಕೊಳ್ರಿ,
ಹೇಳಿದ್ರು.
ನೀವು ಮಾಡ್ಬೇಡ್ರಿ.
ಕೂತ್ಕೊಳ್ರಿ ಸ್ವಲ್ಪ ಮಾತಾಡ್ರಿ.
ಸನ್ಮಾನ್ಯ ಸಭಾಪತಿಗಳೇ, ನಾನು
ಅಧ್ಯಕ್ಷರೇ, ತಪ್ಪು ಮಾಹಿತಿ ಕೊಟ್ಟಿದ್ರೆ ಹಕ್ಕಿದೆ ಕೇಳೋದು.
ಇಲ್ಲ ಅದನ್ನ
ತಪ್ಪು ಮಾಹಿತಿ ಏನ್ ಕೇಳಬೇಕು ಅದು?
ಆಕ್ಟ್ ಆಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ, ಆಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ.
ಆಕ್ಟ್ ಬಗ್ಗೆ ಮಾತಾಡ್ರಿ,
ಆಕ್ಟ್ ನ ಇದನ್ನು ಪ್ರತಿನೂ ಕೊಡ್ತಾ ಇದ್ದೀನಿ ನಾನು, ಆಕ್ಟ್ ಪ್ರತಿನೂ ಕೊಡ್ತಾ ಇದ್ದೀನಿ.
ಮಾತಾಡ್ರಿ ಮಾತಾಡ್ರಿ.
ಏನಾನ ಆಕ್ಟ್ ತಪ್ಪಿದ್ರೆ ಹಾ ಹೌದು ಅಲ್ಲ, ಅದಕ್ಕೆ ಯಾಕೆ ವಿರೋಧ?
ಅಲ್ಲ ಆಕ್ಟ್ ಏನ್ ನೀವು ಮಾಡಿದ್ದಲ್ಲ, ಅದು ಹಳೇದು ಓಡಾಕತ್ತೀರಿ. ಆಯ್ತು ಹೋದ್ರಿ ನೀವು, ಹೇಳ್ರಿ
ಆಕ್ಟ್ಗೆ ಹೇಳಿದ್ರೇನು ವಿರೋಧ ಮಾಡ್ತಾರಲ್ಲ,
ಆಯ್ತು ಓದ್ರಿ ಓದ್ರಿ.
ಸ್ಪೀಕರ್ ಸಾಹೇಬ್ರ, ಅದನ್ನೊಂದ್ ಸ್ವಲ್ಪ ಅವ್ರಿಗೆ ಹೇಳ್ಬಿಡ್ರಿ, ಅಂದ್ರೆ ಸರಿ ಆಗತ್ತಲ್ಲ.
ಏ ಹಂಗಾರೆ ಹೇಳ್ಬಾರ್ದಾ? ನಾನು ಅದಕ್ಕೆ ನಾನ್ ರೆಡಿ ಇದ್ದೀನಿ. ಇವರೆಲ್ಲ ಸೇರಿ ನನಗೊಂದು ಬರ್ಕೊಟ್ಬಿಡ್ಲಿ, ಹಿಂಗ್ ಮಾತಾಡ್ಬಿಡಿ, ಇದು ಸತ್ಯ ಇರೋದು ಅಂತ ಹೇಳಿದ್ರೆ ಹಂಗೆ ಮಾತಾಡ್ತೀನಿ ನಾನು, ಮಾತಾಡ್ತೀನಿ, ನಾನು ರೆಡಿ ಇದ್ದೀನಿ.
ಅದೇನು ನಿಮ್ಗೆ ವಾಕ್ ಸ್ವಾತಂತ್ರ್ಯ ಅದು, ನಿಮಗೆ ಯಾಕೆ ಬರ್ದು ಕೊಡಕ ಮಾತಾಡ್ರಿ ನೀವು.
ಇವರೆಲ್ಲ ಸತ್ಯ ಹರಿಶ್ಚಂದ್ರಲ್ಲ, ಕಾನೂನು ಎಲ್ಲ ಓದಿ ಎಲ್ಲ ಮೇಧಾವಿಗಳಾಗಿ ಬಂದಿದ್ದಾರೆ.
ಇಲ್ಲ ಸರ್, ನಾವು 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 ಸತ್ಯ ಹರಿಶ್ಚಂದ್ರ ಇಲ್ಲ, ತಾವು ಬರೀ ತಾವು ಸತ್ಯ ಹರಿಶ್ಚಂದ್ರ ಇದ್ದಾರೆ, ಬರೀ ತಾವು ಹರಿಶ್ಚಂದ್ರ ಇದ್ದಾರೆ, ನಾವಿಲ್ಲ ಹರಿಶ್ಚಂದ್ರ, ಬರೀ ತಾವು ಇದ್ದಾರೆ ಹರಿಶ್ಚಂದ್ರ.
ಬರ್ಕೊಟ್ರೆ ನಾನು ಓದ್ತೀನಿ, ನಾನು ರೆಡಿ ಇದ್ದೀನಿ. ನಾನೇ ಹೇಳ್ತಾ ಇದ್ದೀನಲ್ಲ ಬರ್ಕೊಡಿ ಅಂತ. ಅಲ್ಲಪ್ಪ, ಬರ್ಕೊಟ್ರೆ ನಾನೇ ಓದ್ತೀನಿ.
ವಿಷಯಕ್ಕೆ ಬರ್ರಿ, ವಿಷಯಕ್ಕೆ ಬರ್ರಿ,
ಅಲ್ಲಲ್ಲ, ನಾನು ಅವರು ಬರ್ಕೊಟ್ರೆ ಯಾಕೆ
ಸಬ್ಜೆಕ್ಟ್ ಸಬ್ಜೆಕ್ಟ್ ಮೇಲೆ ಮಾತಾಡಿ,
ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ, ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ.
ಅಧ್ಯಕ್ಷರ ತೊಂದ್ರೆ?
ಸಬ್ಜೆಕ್ಟ್ ಮೇಲೆ ಬಿಟ್ಟು ಯಾಕೆ ಮಾತಾಡ್ತಾ ಇದ್ದಾರೆ?
ಬರ್ಕೊಟ್ಬಿಡಿ, ಏನು ತಪ್ಪು ನಾನು ಹೇಳ್ತೀನಿ.
ಅಲ್ಲ ನೀವು ಮಾತಾಡಿ, ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ.
ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾ ಇದ್ದೀರಿ?
ಆಯ್ತಪ್ಪ, ಬರ್ಕೊಡು, ನಾನು ಹೇಳ್ತೀನಿ. ನೀನ್ ನೀನೇನ್ ಹೇಳಿದ್ದೆ ಅದನ್ನೇ ಹೇಳ್ತೀನಿ, ಕೊಡು. ಜನ ನಮ್ಮನ್ನ ಅದಕ್ಕೆ ವಿರೋಧ ಪಕ್ಷದಲ್ಲಿ ಇರೋದು.
ವಿರೋಧ ಪಕ್ಷ ನಾಯಕರೇ, ನಿಮ್ ನೀವು ಹೇಳೋದಕ್ಕೆ ಎಲ್ಲ ಹಕ್ಕಿದೆ, ಎಲ್ಲ ಹೇಳಿ.
ನೀವೇನ್ ಹೇಳಿದಿರೋ ಅದನ್ನೇ ಹೇಳಕ್ಕೆ ನಾನು ಹೇಳ್ತೀನಿ. ಬರ್ಕೊಡಿ, ಬರ್ಕೊಟ್ಬಿಡಿ.
ಕೆಲವು ಅಂಶಗಳು ಅದು ಸರಿ ಇಲ್ಲದೆ ಹೋದ್ರೆ ನಿಮ್ಗೆ ನಾವು ಸ್ಪಷ್ಟೀಕರಣ ಕೊಡ್ತಾ ಇದೀವಿ ಅಷ್ಟೇ.
ನಾಳೆ ನಾವು ನಾವು ಅಧಿಕಾರಕ್ಕೆ ಬಂದಾಗ ನಿಮಗ್ ಬರ್ಕೊಡ್ತೀರಿ ನಾವು, ನೀವು ಹೇಳಿ ಹಂಗೆ.
ತಾವ್ ಹೇಳೋದಂದ್ರೆ ಕೆಲವು ಸರಿ ಇರ್ಲಿಲ್ಲ, ಸರಿ ಸರಿ ಅದನ್ನ ನೀವೇನ್ ಹೇಳಿರ್ತಕ್ಕಂಥ ಸ್ವಲ್ಪ ಅದರಲ್ಲಿ ನಾವು
ಮುಂದುವರ್ಸ್ರಿ, ಮುಂದುವರ್ಸ್ರಿ. ಈಗ ಎರಡು ಗಂಟೆಗೆ ಊಟಕ್ಕೆ ಹೋಗೋದು, ಮೂರು ಗಂಟೆಗೆ ಸದನ ಚಾಲು
ನಾನ್ ರೆಡಿ
ಸರಿಯಾದ ಅಂಶಗಳು
ಆಗ್ಬೇಕು.
ಇದ್ದೀನಿ, ಅವ್ರು ಯಾಕೆ
ಸೇರಿಸಿದ್ದೇವೆ.
ಮಾತಾಡ್
ನಿಂತ್ಕೊಂತಾರೆ?
ದಿನೇಶ್ ಅವರೇ,
ಇದು ಫ್ಯಾಕ್ಟ್ ತಪ್ಪಾದಾಗ
ಕುತ್ಕೊಳ್ರಿ, ಅಲ್ಲ ಕುತ್ಕೊಳ್ರಿ.
ದಿನೇಶ್ ಅವರೇ, ನಿಮ್ದು ನಿಮ್ದು ಹಾಕಿದಿರಿ
ಇಲ್ಲ, ನಿಮಗೆ ನಿಮ್ಗೆ ಅಡಚಣೆ
ಆಕ್ಟ್ ಬಗ್ಗೆ
ಬಾಣಂತಿಯರ್ ಸಾವು. ಅವಾಗ
ಮಾಡಬೇಕು ಅಂತ ಉದ್ದೇಶ
ರಮೇಶ್
ಹೇಳಿ, ನೀವು
ಇಲ್ಲ.
ಮುಗಿಸ್ತಾರೆ, ಕುತ್ಕೊಳ್ರಿ.
ಆರೋಗ್ಯ ಮಂತ್ರಿಯಾಗಿ ಬಾಣಂತಿಯರ್ ಸಾವಾಗಿದೆಯಲ್ಲ, ಅದ್ರದ್ದು
ಇನ್ನು ಹತ್ತು ನಿಮಿಷದಲ್ಲಿ
ಅಡಚಣೆ ಬಗ್ಗೆ ಉಡಿ- ಉದ್ದೇಶ, ಅದ್ರ ಬಗ್ಗೆ ನೀವು ಚರ್ಚೆನೆ ಮಾಡಿಲ್ಲ.
ಹೇಳಿ, ಅವಾಗ ಉತ್ತರ ಕೊಡಿ ನೀವು. ಬರೇ ಬರೇ
ಯಾವ ವಿಷಯದಲ್ಲಿ ನೀವು ಏನ್ ಚರ್ಚೆ ಮಾಡ್ತಾ ಇದ್ದೀರಾ
ಸೋಮವಾರ ಸೋಮವಾರ ಮಾಡಿ,
ಹತ್ತು
ಸಭಾಧ್ಯಕ್ಷರೇ?
ಅದ್ರ ಬಗ್ಗೆ ಚರ್ಚೆ ಮಾಡಿ.
ನಿಮಿಷದಲ್ಲಿ ಅವಕಾಶ ಕೊಟ್ಟರೆ ಹತ್ತು ನಿಮಿಷದಲ್ಲಿ
ಇದು ಯಾವ ತರದ ಭಾಷಣ ಇದು? ಯಾವ ತರದ
ಈ- ಈ- ಇದ್ರ
ಮುಗಿಸ್ತಾರ ಅವರು.
ಸಂಸ್ಕೃತಿ ಇದು?
ಬಗ್ಗೆ ಚರ್ಚೆ ಮಾಡೋದು ಬಿಟ್ಬಿಟ್ಟು ಅದ್ರ ಬಗ್ಗೆ ಚರ್ಚೆ ಮಾಡಿ.
ಯಾವ ಚರ್ಚೆ ನಡೀತಾ ಇದೆ ಇವಾಗ?
ಇದು ಅದೇ ಮುಖ್ಯವಾದ ಸಬ್ಜೆಕ್ಟ್.
ಕುತ್ಕೊಳ್ರಿ, ಅವ್ರು ಮುಗಿಸ್ತಾರ.
ಏನ್ ಆ ಸಾವು ಕೂಡ ಈ
ಇದು ಯಾರು ಬೇಕಾಗಿದೆ ವಕ್ಫು?
ಇನ್ನು ಹತ್ತು
ಚರ್ಚೆಗೆ ಏನ್ ಸಂಬಂಧ ಬಂತು?
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ, ನಾನು ಹೇಳೋದು ಅದ್ರ ಬಗ್ಗೆ ಚರ್ಚೆ ಮಾಡ್ರಿ.
ಏನ್ ಸಂಬಂಧ ಬಂತು?
ಈಗ ನೀವು ವಿಷಯ ಈಗ ಆಕ್ಟ್ ಹಳೆವು, ಇವತ್ತಿಗೆ ಏನ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ಅದಕ್ಕೆ ನಿಮಗೆ ಅದಕ್ಕೆ ಮಹತ್ವನೇ ಇಲ್ಲ ಅಲ್ಲ ನಿಮಗೆ. ಆ ಜನ ತೀರೋಗಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ರೆಡಿ ಇಲ್ಲ ಅಲ್ಲ ನೀವು. ಬರೀ ವಕ್ಫು ರಿಸರ್ವೇಶನ್ ಇದೇ ಬೇಕು ನಿಮಗೆ.
ಅದಕ್ಕಾಗಿ ಅಲ್ಲಿಗೆ ಬರ್ರಿ ಅಂತಾರ ಅವರು. ಅದನ್ನ ಹಳೇದು ಈಗ ಹದಿನೆಂಟುನೂರು, ಹತ್ತೊಂಬತ್ತು ನೂರ ಇಪ್ಪತ್ಮೂರು, ಹದಿಮೂರು ಅಲ್ಲಿಕ್ಕಿಂತ ಇವತ್ತೇನ್ ಆಗ್ಬೇಕು ಅದನ್ನ ಹೇಳ್ರಿ ಅಂತ ಹೇಳಾಕತ್ತಾರ.
ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಂದ್ರೆ ಅದೇನೆ ಸಾವಾಗಿರುವಂತದ್ದು.
ಅದ್ರ ಬಗ್ಗೆ ಹೇಳ್ರಿ.
ಸ್ಪೆಷಲ್ ಆಫರ್
ತಿಳ್ಕೊಂಡಿದಾರ ಅವ್ರು ಅದ್ರ ಬಗ್ಗೆ, ಅದನ್ನ ಹೇಳ್ತಾ ಇದಾರೆ.
ನೀವು ಮಾನ್ಯ ಅಧ್ಯಕ್ಷರೇ, ನಮ್ಮ ಯತ್ನಾಳ್ ಅವ್ರಿಗೆ
ಅಧ್ಯಕ್ಷರೇ, ತಪ್ಪು ತಪ್ಪಾಯ್ತು ಹಾಕಿದೆ ಮಾತಾಡ್ಲಿಕ್ಕೆ.
ಅದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ.
ಮಾನ್ಯ ಯತ್ನಾಳ್ ಅವ್ರಿಗೆ
ಸದನ್ಗೆ ತಪ್ಪು ಮಾಹಿತಿ
ಅಶೋಕಣ್ಣ
ಯತ್ನಾಳ್ ಅವ್ರ
ಕೊಟ್ಟಿದ್ರೆ ಬಗ್ಗೆ ಅವರು.
ನೀವು ಮಾತಾಡ್ರಿ, ಸುಮ್ ನೀವು ಮಾತಾಡ ಅಶೋಕಣ್ಣ, ಮಾತಾಡು.
ಹೇಳಿಕೆಗಳು ಅವ್ರ ಕೋರ್ಟ್ ಮುಂದೆನೆ ಹೋಗಿದ್ದಾರೆ. ಅವ್ರ ಹೇಳಿಕೆಗಳಿಗೋಸ್ಕರ, ಅವರ ಒಂದು ಕೀಳಮಟ್ಟದ ಹೇಳಿಕೆಗೋಸ್ಕರ ಕೋರ್ಟ್ಗೆ ಹೋಗಿದ್ದಾರೆ ಯತ್ನಾಳ್ ಅವರು.
ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಕೋರ್ಟ್ ಮುಂದೆ ಹೋಗ್ಬೇಕಾಯ್ತು.